ನಮಸ್ತೆ. ಎಲ್ಲ ನಮ್ಮ ಪ್ರೀತಿಯ ಪದಾಧಿಕಾರಿಗಳಲ್ಲಿ ಮನವಿ. ಏನು ನಮ್ಮ ಈ ತಿಂಗಳು 30ನೇ ತಾರೀಕು ಕಾರ್ಯಕ್ರಮ ಇದೆ. ದಯಮಾಡಿ ಎಲ್ಲ ರಾಜ್ಯದ ಎಲ್ಲ ಪದಾಧಿಕಾರಿಗಳು ತಪ್ಪದೇ ಬರಬೇಕು. ಯಾಕೆ ಇದನ್ನು ವಿಡಿಯೋ ಮಾಡಾಕ್ತಾ ಇದ್ದೀವಿ ಅಂದರೆ, ಮೊದಲೇ ಗೊತ್ತಿರಬೇಕು. ಯಾಕೆಂದರೆ ಪಾಪ ನಿಮ್ಮ ನಿಮ್ಮ ಕೆಲಸಗಳಿರ್ತವೆ. ಆ ಒಂದು ಉದ್ದೇಶದಿಂದ, ಯಾಕೆಂದರೆ ಬೇರೆ ಬೇರೆ ಎಲ್ಲ ಜಿಲ್ಲೆ, ಕೆಲವು ಜಿಲ್ಲೆಗಳಿಂದ ಬರೋದ್ರಿಂದ ಅವ್ರಿಗೆ ಸಮಯ ಬೇಕಾಗುತ್ತೆ. ಅವರು ಎಲ್ಲ ಒಂದು ಗುರ್ತಿಟ್ಕೊಂಡು ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಮುಂಚೆನೇ ಇವೆಲ್ಲ ಹೇಳ್ತಾ ಇರುವಂಥದ್ದು. ದಯಮಾಡಿ ಎಲ್ಲ ನಮ್ಮ ಪದಾಧಿಕಾರಿಗಳು ಯಾರೂ ಕೂಡ ತಪ್ಪಿಸ್ಕೊಳ್ಳದೆ, ಈ ಕಾರ್ಯಕ್ರಮ ನಿಮ್ಮ ಮನೆಯ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮ. ಹಂಗಾಗಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಗೌರವ ಇರುತ್ತೆ. ಇಲ್ಲಿ ಯಾರು ಮೇಲು ಕೀಳು ಅನ್ನೋ ಶಬ್ದ ಖಂಡಿತ ಇರಲ್ಲ. ಇಲ್ಲಿ ಎಲ್ಲರೂ ಸಮಾನರೇ. ಯಾರೂ ಕೂಡ ತಪ್ಪಿಸ್ಕೊಳ್ಳದೆ ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳಿರ್ಬೋದು, ಎಲ್ಲ ಜಿಲ್ಲಾ ಎಲ್ಲ ಥರದ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಹಾಗಾಗಿ ತಪ್ಪಿಸ್ಕೊಳ್ಳದೆ ಬರಬೇಕು. ಏನಾದ್ರು ಈ ಕಾರ್ಯಕ್ರಮದಲ್ಲಿ ತಪ್ಪಿಸ್ಕೊಂಡು ಬರಲಿಲ್ಲ ಅನ್ನೋ ಒಂದು ಪಕ್ಷದಲ್ಲಿ ಕಾರಣಗಳನ್ನು ಹೇಳದೆ ತಪ್ಪಿಸ್ಕೊಂಡದ್ದೇ ಆದರೆ ಮುಂದೆ ನಿಮಗೆ ಯಾವುದೇ ಥರದ ಸಂಸ್ಥೆಯಲ್ಲಿ ಜವಾಬ್ದಾರಿಗಳು ಖಂಡಿತ ಸಿಗೋದಿಲ್ಲ. ಇದನ್ನು ದಯಮಾಡಿ ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇಲ್ಲಿ ನಿಮ್ಮ ಸಹಕಾರ ಕೊಡುವಂಥವ್ರು ಯಾರಾದರೂ ಸಹಕಾರವನ್ನು, ಹಣದ ಸಹಾಯವನ್ನು ಮಾಡ್ಬೋದು. ಇಲ್ಲಿ ಯಾವುದೇ ಥರದ ಬಲವಂತೆ ಖಂಡಿತ ಇರೋದಿಲ್ಲ. ಅದು ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ಬಿಟ್ಟುವಂಥದ್ದು. ಇಲ್ಲಿ ಬಲವಂತೆಯಿಂದ ನಾವೇನನ್ನು ಮಾಡಿಲ್ಲ, ಮಾಡೋದೂ ಇಲ್ಲ. ಮುಂದೆ ನಿಮಗೆ ಎಲ್ಲವನ್ನು ನಿಮ್ಮ ಜವಾಬ್ದಾರಿತನದ ವಿಷಯಗಳಿಗೆ ನಾವು ನಿಮಗೆ ಬಿಟ್ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ, ಕಾರ್ಯಕ್ರಮವನ್ನು ಎಲ್ಲ ಸೇರಿ ಯಶಸ್ವಿ ಮಾಡೋಣ. ನಮಸ್ಕಾರ.